ಗೌರಕ್ಕರ ಮನೆಗೆ ಹೋಗಿ ಒಂದಿಟ್ಟು ಕೇಳ್ಕೊಂಡರ ಬರ್ಬೇಕು. ಕೂಸಿನ ನೋಡಕ್ ಬರ್ತಾರ ಏನತ್ತಂದು. ಅಲ್ಲ, ಇವ್ರು ಮೊದ್ಲೇ ಹೋಗ್ಬೇಕಾಗಿತ್ತು, ಯಾಕೆ ಬಿಟ್ಟಾರ ಏನ? ಹುಡುಗೊಂದ್ ಬಂದೈತಿ ಡೆಲಿವರಿಗೆ, ಅದಕ್ಕ ಏನ್ರ ಬಿಟ್ಟಾರ ಏನ್ ಮಾಡ್ಯಾರ? ಹೋಗಿ ಕೇಳ್ಕೊಂಬರ್ನಿ ಅಂದ್ರ. ಮನ್ಯಾಗ ಅದಾರ ಇಲ್ಲ? ಮನ್ಯಾಗ ಇರ್ಲಾರ ಈಗೆಲ್ ಹೊಕ್ಕಾರ? ಆಕಿ ಹುಡ್ಗಿನ್ ಬಿಟ್ಟು ಮನೆಗೆ ಇರ್ತಾ ಕೇಳ್ತೀನಿ. ಇದು ನಮ್ಮ ಅಂಕಿತ ಬತ್ತ, ನಾನೇ ಹೋಗಿ ಭೇಟಿಯಾಗಿ ಬಂದ್ಬಿಡ್ತಿದ್ದೆ. ಈಕಿ ಒಲ್ಲೆ ಅನ್ನತಾಳ, ನನ್ ಕಾಲೇಜ್ ಐತ್ ಬೇ ಸೂಟಿ ಕೊಡುದಿಲ್ಲ ಹಂಗ ಹಿಂಗ ಅನ್ನತಾಳ. ಕೇಳೋಣ. ಮೊದ್ಲೇ ನನ್ ಕಂಡ್ರೆ ಸೇರುದಿಲ್ಲ, ನಿಟ್ ನಡಿ ಸೇರುದಿಲ್ಲ ಈಕಿ ಗೌರಕ್ಕ. ಇನ್ನು ತೀರಾ ಉರ್ದಾಯ್ತಾ ಏನತ್ತ ನೋಡೋಣ.
ಕಡೆಯಲ್ಲಿ ಹೊಂಟಾಕಿ ಸುನಂದ? ಸುನಂದ, ಏ ಸುನಂದ.
ಏನವ ಅಕ್ಕ, ಅರ್ಜೆಂಟ್ ಅಲ್ಲಿ ಇವ್ರ ಮನಿಗ್ ಗೌರಕ್ಕರ ಮನಿಗ್ ಹೊಂಟಿದ್ದೆ, ಏನ್ ಹೇಳ?
ಹೋಗಕತ್ತಿ ತಡಿ ಅವ್ವ. ಅಲ್ಲ, ಹಿಂಗ ಅವಸರ ಅವಸರಲೆ ಹೊಂಟಿಯಲ್ಲ, ಅದಕ್ಕೆ ಕೇಳಿದೆ. ಗೌರಕ್ಕನ ಸಸಿ ಡೆಲಿವರಿ ಆಯ್ತನ?
ಅಯ್ಯ, ಮನ್ಯಾಗ ಮತ್ ಬಂದು ಕೆಲಸ ಮಾಡ್ಬೇಕವ, ಅದಕ್ಕ ಹೊಂಟಿದ್ದೆ. ಹ್ಞೂ ಆಗೇತಿ, ನಾಲ್ಕೈದ್ ದಿನ ಆಗೇತ ತಾಯಿ, ಗೊತ್ತಾಗಿಲ್ಲ ನಮಗೂ. ನಾನು ಫೋನ್ ಹಚ್ಚಿಲ್ಲ, ಅವರು ಮತ್ತೆ ದವಾಖಾನೆಗಿದ್ರ ಏನ, ಹಂಗಾಗಿ ಅವಸರ ಗಡ್ಬಡಿದಾಗ ಏನು ಹೇಳಿಲ್ಲ. ಆಕಿ ನಿಂಗೋ ಬಂದ್ ಹೇಳಿದ್ ನನಗ ನಿನ್ನೆ. ಅದಕ್ಕ ಈಗ ಮತ್ತೇನ್ರ ಹೊಕ್ಕಾರ ಏನ್ ಮಾಡ್ತಾರ, ನಾನು ಹೋಗ್ ಬರ್ಬೇಕಂತ ಮಾಡೀನಿ, ಅದಕ್ಕ ಕೇಳಾಕ್ ಹೊಂಟೀನಿ.
ಹೌದನ, ಚಲೋ ಆಯ್ತು ಬಿಡು. ಏನು ಯಾಕೆ ಕೂಸಾಗೈತತ್ತ?
ಗಂಡ ಆಗೇತತ್ವಾ, ಗಂಡ್ ಕೂಸಾಗೇತತ್ತ, ಅದಕ್ಕ ಹೋಗ್ ಬರ್ಬೇಕಂತ ಮಾಡೀನಿ.
ಅಯ್ಯ, ಚಲೋ ಆಯ್ತು ಬಿಡು. ಆ ಚೊಚ್ಚಲ್ ಗಂಡ ಆಗೈತಿ, ಚಲೋ ಆಯ್ತು.
ಹ್ಮ್ ಚಲೋ ಆಯ್ತು. ಯಾವಾದ್ರೇನು, ಯಾವಾದ್ರೂ ಮಕ್ಳೇ, ಗಂಡ ಹೆಣ್ಣ ದೇವ್ರ ಕೊಟ್ಟಿದ್ವಿ, ಯಾವಾದ್ರೂ ನಮ್ಮ ಮಕ್ಳೇ.
ಹ್ಮ್, ಅದು ಕರೆ ಬಿಡು. ಯಾವಾದ್ರದೇನು ಭಗವಂತ ಕೊಟ್ಟಿದ್ದು. ನೀನು ಗೌರಕ್ಕನ ಕೇಳಕ್ ಹೊಂಟಿಯ, ಆಕಿ ಮೊದ್ಲೇ ನಿನ್ನ ನಿಟ್ ನಡೆಸಿ ಇರೋದಿಲ್ಲ. ಏನಾರ ಅಂದ್ಗಿ ನಾ ನೋಡು.
ಅಲ್ಲೇನಂತ ನೋಡುನ್, ಕೇಳಾಕ್ ಹೋಗ್ತೀನಿ, ಏನಂತ ನೋಡುನ್.
ಬಾರ, ಚಾರೆ ಕುಡ್ದು ಹಾಕಿ. ಒಟ್ಟ ಬರುದಿಲ್ಲ. ಇದೇ ದಾರ್ಯಾಗ ಒಂದ್ ಇಪ್ಪತ್ತು ಸರಿ ಅಡ್ಡಾಡ್ತಿದ್ದಿನ, ಅದಕ್ಕೆ ಇದಕ್ಕ ಒಟ್ಟ ನಮ್ಮ ಮನೆಗೆ ಬಂದಿದ್ ನೋಡಿಲ್ಲ ನೋಡ್ ನಾನು.
ಇವ ಎಲ್ಲಿ ಬರೋದಾಕೈತಿ ಬಿಡವ, ಏನಾರ ಕೆಲಸ ಏನ್ರ ಇತ್ತಂದ್ರ ಬರೋದಾಕೈತಿ. ನೆಪ ನೆಪ ಮಾಡ್ಕೊಂಡು ಏನು ಇಲ್ಲಾರ ಸುಮ್ ಸುಮ್ನೆ ಬಂದ್ ಕುಂದ್ರ ಅಂದ್ರೆ ಹೆಂಗ ಆಕೈತಿ?
ಹ್ಮ್, ಅದು ಕರೆನೇ ಬಿಡು. ಆಯ್ತು, ಹೋಗಿ ಬನ್ನಿ.
ನಾಷ್ಟಾ ನಾಷ್ಟಾ ಆಗೈತೇನ?
ನಾಷ್ಟ ಆಗೈತ್ ನೋಡ್ವಾ, ಇನ್ನ ಅಡಿಗೆ ಮಾಡ್ಬೇಕು ಮಧ್ಯಾಹ್ನದು. ತನಾಗ್ ತಂಡಿ, ಅದಕ್ಕೆ ಒಂದ್ ಈಟ್ ಬಿಸಿಲಿಗೆ ಬಂದ್ ಕುಂದ್ರನತ್ ಬರಾತಿದ್ದೆ. ನೀ ಹೊಂಟಿದ್ದೆಲ್ಲ ನೋಡ್ದೆ ನಾನು. ಒಟ್ಟೆ ಈ ತಂಡಿಗೆ ಒಟ್ಟೆ ಏನು ಕೆಲಸ ಮಾಡಕ ಮನ್ಸ್ ಬರುದಿಲ್ಲ.
ಹೌದವಾ, ಹಂಗೆ ಆಕೈತಿ. ತಂಡರೆ ಬಾಳ ಐತಿ. ಈ ಚಳಿಗಿ ಒಟ್ ಹೊರಬೀಳಂಗ ಅನ್ಸುದಿಲ್ಲ ನೋಡು, ಬಿಸಿಲಿಗೆ ಕುಂದಿರ್ಬೇಕ ಅನಸ್ತೈತಿ.
ಆಯ್ತು, ಹೋಗಿ ಬನ್ನಿ.
ಒಬ್ಬರದು ಕಮೆಂಟ್ ಐತಿ, ಒಂದ ಒಂದ್ ಕಮೆಂಟ್ ಐತಿ. ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಐತಿ, ವಿಶ್ ಮಾಡ್ರಿ ಅಂತ ಕಮೆಂಟ್ ಮಾಡಿದ್ರು. ಅವ್ರ ಯೂಸರ್ I D name ಬಂದ್ಬಿಟ್ಟು ನಾಗಪ್ಪ ಮುಂಡರಗಿ ಅಂತ. ಹಾಯ್ ಶಿಲ್ಪಾ, ನಾನು ದೀಪಾ, ನಮ್ಮ ತಂಗಿ ಶಿಲ್ಪಾ ವೆಡ್ಡಿಂಗ್ ಆನಿವರ್ಸರಿ ಇದೆ ಇವತ್ತೇ ಬುಧವಾರ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು, ಅವರಿಗೆ ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದ್ರು. ಅವರ ಅವರ ತಂಗಿ ಹೆಸರು ಶಿಲ್ಪಾ. ಶಿಲ್ಪಾ, ನಿಮಗೆ ನಿಮ್ಮ ಹಸ್ಬೆಂಡ್ಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ Wish you happy wedding anniversary. ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ನೂರ್ ಕಾಲ ಸುಖವಾಗಿ ಸಂತೋಷವಾಗಿ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಯಾವಾಗ್ಲೂ ಖುಷಿಯಾಗಿ ನಗ್ನಗ್ತಾ ಇರಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಒಂದ್ ಸೆಕೆಂಡ್, ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ನಿಮ್ಮಿಬ್ಬರಿಗೂ. ಯಾವಾಗ್ಲೂ ನಗ್ನಗ್ತಾ ಇರಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಆರ್ತಿ ತಗೋರ್ವ, ಆ ಅವಲಕ್ಕಿ ಮಾಡೀನಿ ತಿನ್ನು. ಮಧ್ಯಾಹ್ನ ಮಾತ್ರ ರೊಟ್ಟಿ ಮಾಡ್ತೀನಿ. ಏನು ಮೊಸರು ತರ್ಲೇನ್ ನೋಡಿದ್ರಾಗ? ಮೊಸರೇನ್ ಬ್ಯಾಡ ಬೆ, ಬಿಸಿದೈತಿ ಹಂಗ ತಿಂತೀನಿ. ನೀನು ಹಾಕೊಂಡ್ ಬಾ ಹೋಗು, ನೀನು ಹಾಕೊಂಬ, ಇಬ್ರು ಕೂಡ ತಿನ್ನೋ. ಅಪ್ಪ ಸಂತು ತಿಂದ್ರನ? ಶೇಖರು ಅಣ್ಣ ಅವರೆಲ್ಲ ತಿಂದು ತಮ್ ತಮ್ ಕೆಲ್ಸಕ್ಕೆ ಹೋಗ್ಯಾರವ. ನಾನು ನೀನು ಇಬ್ರೇ ನೋಡು. ಹೌದನ ಬೇ, ಆಯ್ತಾ, ನೀನು ಹಾಕೊಂಬ ಹೋಗು. ಹ್ಞೂ ಹಾಕೊಂಡ್ ಬರ್ತೀನಿ ನಾನು. ಬಿಸಿದೈತಿ, ಬಿಸಿ ತಿಂದ್ರೆ ಚಲೋ ಅದು. ಮತ್ ಮುಂಜಾನೆ ಅಪ್ಪ ಅನ್ನಗಳು ಏನ್ ತಿಂದ್ರ? ಸಂತು ಏನ್ ತಿಂದ, ಅನ್ನ ಏನ್ ತಿಂದ? ಮತ್ತ್ ಈಗ ಬಿಸಿದ್ ಮಾಡಿ ಐತಿಯಲ್ಲ? ಅದು ಮುಂಜಾನೆ ಮಾಡಿದ್ದೆ, ಅದು ಸಾಲಿಲ್ಲ, ಖಾಲಿ ಆಯ್ತು. ಮತ್ ನಮ್ಮಿಬ್ಬರಿಗೆ ಪುರ್ತಕ ಮತ್ ತೊಯ್ಸಿ ಮಾಡ್ದೆ ನೋಡು. ಹೌದನ್ ಬೇ, ಹ್ಮ್ ಆಯ್ತ ಹಂಗಾದ್ರ. ಹಂಗಾದ್ರ ತೊಂಬ ಹಾಕೊಂಬ ಹೋಗ್. ಅಯ್ಯ, ಈ ಕಡೆಕಿ ಸುನಂದ ಬರಾಕತ್ತಾಳ, ಎದಕ್ ಬರಾಕತ್ತಾಳ ಏನ? ಯಾರ ಸುನಂದ ಈ ಕಡೆಕ್ ಬರಾಕತ್ತಾಳ? ಈ ಕಡೆ ಏನ್ ಕೆಲ್ಸ ಇರ್ತೈತೆ ಅಕ್ಕಿಂದು? ಯಾರಿಗ್ ಗೊತ್ತಾ ಎದಕ್ ಬರಾಕತ್ತಾಳ ಏನ? ಬಾರ ಸುನಂದ, ಬಾ ಒಳಗ್ ಬಾ. ಏನವ ಅಪರೂಪ ಆಗ್ಬಿಟ್ಟಿ. ನಿಮ್ ಗೆಳತಿದ್ದಾಗ ದಿನಾ ಒಂದ್ ನೂರ ಎಂಟ್ ಸತಿ ಮನಿ ಕಡೆ ಹಾಯ್ದು ಹಾಯ್ದು ನೋಡ್ತಿದ್ದಿ. ಈಗ ನಿಮ್ ಗೆಳತಿಲ್ಲ ಅನ್ನೋದು ಈ ಕಡೆ ಏನ್ ಬರುದ ಬಿಟ್ಟಿಯಲ್ಲ. ಹಂಗೇನಿಲ್ವಾ, ಮತ್ತ ನೀ ಮೊದ್ಲೇ ನನ್ ಸೇರುದಿಲ್ಲ, ಮತ್ ಬಂದ್ರೆ ಏನ್ ಮಾಡಕ್ ಹೋಲಿಲ್ಲಿ, ಅದಕ್ ನಾನು ಬಂದಿಲ್ವಾ. ಹ್ಮ್ ಸೇರುದಿಲ್ಲ ಅನ್ನಕ ನಾ ಏನ್ ಮಾಡಿವ ಅಂತ ನಿನಗ. ಮತ್ತ ನೀನು ಬರೇ ನೀನು ಗೆಳತಿ ಪರವಾಗಿ ಹಂಗ ಹಿಂಗ ಅಂತಿ, ಅದಕ್ಕ ನಮಗೂ ಮತ್ ಸಿಟ್ಟು ಬರ್ತೈತಿ. ಹ್ಞೂ ನೀನು ಮತ್ ಹಂಗ ಮಾಡಿ ಆಕಿ ಶಿಲ್ಪಾಗ, ಅದಕ್ಕ ಮತ್ ನಮಗೂ ಸಿಟ್ಟು ಬಂದೈತಿ, ಅದಕ್ಕ ನಾವು ಹಂಗ ಮಾಡೇವಿ. ಹೌದ್ ಬಿಡು, ನಿನಗೆ ಹೆಂಗ್ ಗೊತ್ತಾಗಿತ್ತು? ನಿನಗೂ ಒಂದ್ ಗಂಡ ಇತ್ತಂದ್ರ ನಾಳೆ ಸಸಿ ಬರ್ತಾಳಲ್ಲ, ಗೊತ್ತಾಕಿತ್ತು ಹೆಂಗ ಏನು ಎತ್ತ ಅನ್ನೋದು. ಈಗ ಇಲ್ಲಲ್ಲ, ನಿನಗೇನ್ ಅದ್ರದ್ದು ಗೊತ್ತಾಗೋದಿಲ್ಲ. ನೋಡು, ನಾವ್ ಹೆಂಗಿರ್ತೇವೆ ಹಂಗಿರ್ತಾರ. ನಾವು ಮತ್ ಹಂಗ್ ಮಾಡಿದ್ವಿ ಅಂದ್ರ ಅವ್ರು ಹಂಗ ಮಾಡ್ತಾರ. ಹೋಗ್ಲಿ ಬಿಡು, ಎದಕ್ ಬಂದಿದ್ದಿ ಏನು? ಬಾ ನಾಷ್ಟ ಮಾಡ್ಬಾ. ಬೇಡವಾ, ನಾವು ನಾಷ್ಟ ಗೀಷ್ಟ ಎಲ್ಲ ಮುಗ್ಸಂದೆ ಬಂದೇವಿ. ಆ ಮತ್ತ ಮೊಮ್ಮಗ್ ಬಂದಾನ, ಮತ್ತೇನ್ ನೋಡಾಕ್ ಹೋಗೇ ಇಲ್ಲನ? ವಾ ನಾ ಏನ್ ಬಿಡು ಐತೆ ನನಗ, ಮಗಳು ಅದ ಮನ್ಯಾಗ, ಡೆಲಿವರಿಗೆ ಬಂದ್ ಕೂತಾಳ. ಆ ಆಕಿನ್ ಬಿಟ್ಟು ನಾ ಊರ್ ಊರ್ ಅಡ್ಡಾಡ್ಕೊತ ಹೋಗ್ಲ್ಯಾ? ಆ ಮನ್ಯಾಗ ದಿನ ಸಮೀಪ ಬಂದಾವ್, ಅದ್ರ ಒಂದೇ ಬಿಟ್ಟು ಹೆಂಗ್ ಹೋಗಾಕತ್ತೈತಿ? ನೀನು ನೋಡಿ ನೋಡಿ ಮಾತಾಡ್ತಿಯಲ್ಲ, ಗೊತ್ತಾಗುದಿಲ್ಲ. ಬಿಟ್ಟು ಯಾರ್ ಹೌದಪ್ಪ ಮತ್ತೊಬ್ರು ಮತ್ತೊಬ್ರು ಯಾರ ಹೆಣ್ಮಕ್ಳು ಅದಾರ, ಬಿಟ್ಟು ಹೋಗೇ ನನ್ನಂಗೈತೆ ಏನೈತಿ? ಅಯ್ಯ ನಮ್ಗೇನ್ ಔಷಧಿ ಇಲ್ಲನ ಆಗಿದ್ದು. ಹೌದು, ನಾನು ಅದಕ್ಕ ಅನ್ಕೊಂಡೆ ಸುಮ್ ಕೂತೆ. ಆರ್ತಿ ಅದ ಮನ್ಯಾಗ, ಟೈಮ್ ಸಿಗೋಲ್ತಕಿಗಿ, ಮತ್ ಬಿಟ್ಟು ಒಂದೇ ಹುಡುಗಿನ ಒಂದ ಬಿಟ್ಟು ಹೆಂಗ್ ಹೋಗ್ಬೇಕತ್ತ ಯೋಚನೆ ಮಾಡ್ಕೊತ ಕೂತಾನ ಅನ್ಕೊತ್ ಬಂದೆ. ಮತ್ ನೀವೇನ್ ಹೋಗ್ತೀರ ಏನ್ ಮಾಡ್ತೀರ ಅಂತಂದು ನಾನು ಬರ್ಬೇಕಂತ ಕೇಳಾಕ್ ಬಂದೆ ನೋಡ್. ಇಲ್ವಾ, ನಾವಂತ್ರು ಈಗ ಹೋಗೋ ಪರಿಸ್ಥಿತಿ ಒಳಗಿಲ್ಲ, ನನಗಂತೂ ಹೋಗೋದಾಗಲ್ಲ. ಒಮ್ಮೆ ಹೆಸರು ಇಡು ಮುಂದ ನಾ ಹೊಕ್ಕಿ, ಆ, ಅವಾಗ ಬರ್ತಿದ್ರ ನೀನು ಬಾ. ಹೆಸರು ಯಾವಾಗ ಇಡ್ತಾರ ಏನ ಅದು ನಮಗೂ ಗೊತ್ತಿಲ್ವಾ, ಏನೂ ಗೊತ್ತಿಲ್ಲ ನನಗೂ. ಯಾಕ ಫೋನ್ ಹಚ್ಚಿ ಮಾತಾಡಿಲ್ಲನ? ಇಲ್ವಾ, ನಾ ಫೋನ್ ಹಚ್ಚಿಲ್ಲ, ಮಾತಾಡಿಲ್ಲ, ಏನು ಮಾಡಿಲ್ಲ ನೋಡ್. ಅವ್ರ ಯಾವಾಗ ಹೇಳ್ತಾರ ಅವಾಗ ಹೋಕೆ ಅಷ್ಟ. ಯಾಕ ನೀ ಹಚ್ಚಿಲ್ಲನ? ಯಾಕ ಹಚ್ಚಕ್ಕಿಲ್ಲ? ಗೆಳತಿ ಅಂದ್ರ ಮಗಳು ಸಮಾನ ನೋಡ್ತಿ, ಮಗಳು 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 ಅಂತಿ. ಹ್ಞೂನವ, ನಾನು ಹಚ್ಚಿಲ್ಲ. ಮತ್ ದವಾಖಾನ್ಯಾಗ ಅದಾರ ಏನದಾರ, ಮತ್ ಪಾಪ ತಮ್ಮ ಕೆಲಸದಾಗ ತಾವ್ ಇರ್ತಾರ, ಯಾಕೆ ಹಚ್ಚ ತೊಂದ್ರೆ ಕುಡ್ದಕ್ ಬಿಟ್ಟಿನಿ. ಅಯ್ಯ ದವಾಖಾನೆಯಿಂದ ಬಂದೆ ಮತ್ತ ಎರಡ್ ಮೂರ್ ದಿನ ಆಯ್ತಾಳ ಅವ್ರು, ಮತ್ತ ಎರಡ್ ಮೂರ್ ದಿನ ಆಗೈತಿ. ಹಚ್ಚ ಮಾತಾಡ್, ಹೆಂಗೋ ಮನ್ಯಾಗ ಫೋನೇ ಐತಿ, ಮಾತಾಡ್. ಹ್ಞೂ ಆಯ್ತಾ, ಮಾತಾಡ್ತೀನಿ. ಮತ್ತೆ ಹೆಂಗ್ ನೀ ಏನ್ ಹೋಗ್ ಬರ್ತೀಯ ಏನ್ ಹೆಂಗ್ ನಮ್ ಜೊತೆ ಬರ್ತೀಯ? ತೊಟ್ಲ ಹಾಕ್ ಮುಂದೆ ನೋಡ್ತೀನೋ, ನಾನು ವಿಚಾರ ಮಾಡ್ತೀನಿ. ಹೋದ್ರೆ ಈಗ ಹೋಗಿರ್ತೀನಿ, ಇಲ್ಲ ತೊಟ್ಲ ಹಾಕಕ್ ಹೋಗಿರ್ತೀನಿ, ನೋಡುನು ಏನಾಕೈತಿ. ಯಾಕೆ ಆರ್ತಿ ಆರಾಮದಿಯನ?
ಆರಾಮದೀನಿ ನೋಡ್ರಿ, ನೀವು ಆರಾಮದಿರಲ್ಲ?
ಹ್ಞೂ ನಾವು ಆರಾಮದೇವ್. ಯಾಕ ನಾಷ್ಟ ಲೇಟ್ ಆಗಿತ್ತಲ್ಲ ಯಾಕ? ಏನ್ ಮಾಡುದವ, ಎಲ್ಲಾ ಕೆಲ್ಸ ಮನಿ ಕೆಲ್ಸ ಒಂದೊಂದ್ ಅಲ್ಲ ಎರಡೆರಡ್ ಅಲ್ಲದು ಎಲ್ಲಾ ಮಾಡ್ಕೊಂಡು ಮತ್ ಮಾಡ್ಬೇಕಲ್ವಾ, ಒಬ್ಬಾಕಿನೇ ಆಗಿನಿ, ಮತ್ತ ಅದಕ್ಕೆ ಲೇಟ್ ಆಕೇತಿ. ಅಯ್ಯ ಈಗ ಗೊತ್ತಾಗತ್ತ ನಿನಗ ಮಾಡೋದು ಮಟ್ಟುದು? ಹಾ ಅಯ್ಯ ಶಿಲ್ಪ ಇತ್ತಂದ್ರ ಆ ಹುಡುಗಿ ಹಚ್ಚಿ ಸುಮ್ ಕೂತ್ ಬಿಡ್ತಿದ್ದಲ್ಲ ಎಲ್ಲಾನು. ಅಯ್ಯ ಅದೇನು ಇದೇನ ಅಂತ ಅನ್ಕೊಂಡು ಈಗ ನೋಡು, ಈಗ ಹೆಂಗ್ ಗೊತ್ತಾಕೈತಿ ಎಲ್ಲಾ ಮಾಡ್ಬೇಕತ್ತ ಅಕ್ಕಿಗೆ ಅಂತಿದ್ದಲ್ಲ. ಇದೇಟ್ರ ಕೆಲ್ಸ ಇದೇಟ್ರ ಮಾತ ಅಂತಿದ್ದಲ್ಲ. ಅಯ್ಯ ಆಕಿನ ಗತಿನ ಬರ್ತಾವ ನಂಗ್ ವಯಸ್ಸೇನ ಹರಿದಕ್ಕಿದ ಮಾಡ್ತಾಳ, ನಾವೇನ ವಯಸ್ಸಾದ ವಯಸ್ಸಾಗ್ಯಾವ ನಮಗ್, ಏನ ಸಣ್ಣ ವಯಸ್ಸಿನವ್ರ ನಾವೇನ ಜಿಗ್ದಾಡಿ ಜಿಗ್ದಾಡಿ ಕುಣ್ಕೋತ್ ಕುಣ್ಕೋತ್ ಮಾಡಾಕ್. ಹೌದು ಬಿಡುವ, ಏನ್ ಮಾಡಿದ್ರ ಅಟ್ಟ ನಿಮಗೊಂದ್ ನ್ಯಾಯ, ಅವ್ರಿಗೊಂದ್ ನ್ಯಾಯ, ಬ್ಯಾರೆಯವ್ರಿಗೊಂದ್ ನ್ಯಾಯ ನಿಮ್ದು. ಮತ್ತೆ ಎಲ್ಲಿ ಮತ್ ಸಂತುಗ್ ಎಲ್ರಿ ನೋಡಿದ್ರೇನ? ಮತ್ ಮನ್ನಿದಂತ್ರು ಹಂಗಾಯ್ತು, ಮತ್ತೆ ಎಲ್ಲಿ ಸಂತುಗ್ ನೋಡಿರಿ ಇಲ್ವಾ? ಮತ್ತ ಎಲ್ಲಿ ನೋಡಿಲ್ಲ ಈಗ ಆರ್ತಿಗೊಂದ್ ಗದ್ದೆಲ್ದಾಗ ಬಿದ್ದೇವಿ, ಮತ್ತೆ ಎಲ್ಲಿ ನೋಡಿಲ್ಲ. ಮನ್ನಿಗತೆ ಮಾಡಾಕ್ ಹೋಗ್ಬೇಡ, ಆಸ್ತಿ ಗೀಸ್ತಿ ಆಸೆಗ್ ಬಿಡ ಬಿಡಾಕ್ ಹೋಗ್ಬೇಡ. ಮೊದಲ ಅವನಿಗೆ ಮನ್ಸಿಗೆ ಬರ್ತೈತೆ ಇಲ್ಲ ನೋಡು. ಅಯ್ಯ ಮನ್ನಿದು ಅವನಿಗೆ ಮನ್ಸಿಗೆ ಬಂದಿತ್ತಳ, ಯಾವಕ್ಕಿ ಏನ್ ಚುಚ್ಚಿ ಹಾಳ್ ಮಾಡಿದ್ಲಿ ಯಾರಿಗ್ ಗೊತ್ತ, ಅದಕ್ಕ ಹಂಗಾಗಿತ್ತದ. ಅವರು ಮಂದಿ ಮಾತ್ ಕೇಳ್ಕೊಂಡು ಬಿಟ್ಟಾರ, ಯಾಕ್ ಬಿಡೋಲ್ಯಾಕ. ನನ್ನಂತ ಒಳ್ಳೆ ಚಲೋ ಮನ್ತನಕ ಹೆಣ್ ಕೊಡಾಕ ಪುಣ್ಯ ಮಾಡಿರ್ಬೇಕು, ಪುಣ್ಯ. ಹ್ಮ್ ನಮ್ಮಂತ ಮನಿಗೆ ಹೆಣ್ ಕೊಡಾಕ ಪುಣ್ಯ ಮಾಡಿರ್ಬೇಕು ನೋಡ್ರಿ ಅತ್ತಾರ. ನಿನ್ಗೇನು ಗೊತ್ತೈತಿ? ಅಯ್ಯ ಹೌದವಾ, ಬಾಳ ಪುಣ್ಯ ಮಾಡೇ ಬಂದಿರ್ತಾರ ಬಿಡು ಅವ್ರು. ನಿನ್ ಮನಿ ಸಸಿ ಆತ್ ಏಳೇಳು ಜನ್ಮದ್ ಪುಣ್ಯ ಮಾಡಿ ಬಂದಂಗ ಬಿಡು. ನೋಡೇವ್ ಕಣ್ಣಾರೆ ಎಷ್ಟ್ ಪುಣ್ಯ ಮಾಡ್ಯಾರ ಅನ್ನೋದು. ನೋಡಾರ್ತಿ ಹೆಂಗ ಅಂದೊಕ್ಕ ನನ್ನ ಮನಿತನ ಬಂದು ನನಗ ಬಾಯಿಗ್ ಬಂದಂಗ ಹೆಂಗಾರ ಮಾತಾಡಿ ಹೊಕ್ಕ. ಕೆಟ್ಟಿರ್ಬೇಕು ಇಕ್ಕುರ್ದ ಇಕ್ಕುರ್ ಮನಿತನ ಏನ್ ಹೋಗಿ ಬಾ ವಾತ್ ಕರೆದಿದ್ದೇನ, ಮನಿತನ ಬರ್ತಾವು ಯಾಕಡ್ರೆ ಮಾತಾಡಿ ಹೊಕ್ಕಾವ್. ಆಕಿ ನಿಂಗೋ ಬರ್ತಾಳ, ಅದು ಯಾಕಡ್ರೆ ಒಂದ್ ಚುಚ್ಚು ಮಾತಾಡಕ್ಕೆ ಬರ್ತೈತಿ. ಈಕಿ ಬರ್ತಾ ಈಕಿನೂ ಮಾತಾಡಕ್ ಬರ್ತಾ. ಯಾಕ ಆಕಿನ ಮಗಳು ಏನ ಬಂದಂಗ ಆಗೈತಿ ಏನ ಅನ್ನಕತ್ತಿ ನಾವ್ ನಿಮ್ಮಪ್ಪ ಬಸ್ ಸ್ಟ್ಯಾಂಡ್ದಾಗ ನೋಡ್ದಂಗ ಅದನವ, ಬಂದಿರ್ಬೇಕ್ ನಿಂಗ ಅಕ್ಕನ ಮಗಳು ತಂದ. ಎದಕ್ ಬಂದಾಳ ಏನ್ ಸುದ್ದಿ? ಆಕಿಂದ ಏನೈತಿ ಯಾರಿಗ್ ಗೊತ್ತ? ಮಂದಿ ಮುಂದೆ ಏನ ಹಾಗ ಹಿಂಗ ಅನ್ನಕತ್ತಿಲ್ಲ.
ನಾನು ವಿಚಾರ ತಿಳ್ಕೊಂಡ ಬಿಡ್ತೀನಿ, ಗೊತ್ತಾಗ್ಬೇಕಲ್ಲ ನನಗೂ. ನಂದೆಲ್ಲ ಹೇಳಿ ಆಡ್ಕೊಂಡು ಎಷ್ಟು ಚುಚ್ಚಿ ಮಾತಾಡ್ತಾಳ, ಬರ್ಲಿಕ್ಕೆ ಮಾಡ್ತೀನಿ. ಅವರು ಹಂಗೆ ಅದಾರ ಬಿಡ, ಎದಕ್ ತಲಿ ಕೆಡ್ಸತಿ? ಅವ್ರ ಅವ್ರು ಮಾತಾಡಿದ್ ಅವ್ರ ಸುತ್ತಿರ್ತೈತಿ, ಎದಕ್ ತಲಿ ಕೆಡ್ಸತಿ? ಹೋಲ್ ಬಿಡು, ಹೋಗ್ ಹೋಗ್ ನೀ ಅವಲಕ್ಕಿ ಹಾಕೊಂಬಾ, ಟೈಮ್ ಆಗೈತಿ. ನಿನ್ನ ನಾಷ್ಟ ಹೊಟ್ಟೆ ಹಸ್ದೈತೆ ಇಲ್ಲ ನಿನಗೆ? ಹೊಟ್ಟೆ ಹಸಿದು ಸುಣ್ಣ ಆಗೈತವ, ಹಾಕೊಂಡ್ ಬರ್ತೀನಿ ನಾನು. ಶ ಶ ಯಾಕಾಡಿ ಮಾತಾಡ್ ಬರುದ್ರಾಗೆ ಇದು ಬೆಕ್ ಬಂದು ದಾನ್ಲಿ ಎಬ್ಬಿಸಿ ಬಿಡ್ತೈತಿ ನೋಡಿದು. ಯಾರ್ದನ ಇದು? ಹಿಂದೆ ನಿಂಗೊಂದೇ ಇರ್ಬೇಕಿದು ಬೆಕ್ಕ, ಕರಿ ಬೆಕ್ಕ ಸಾಕಾಗೈತಿ ಇದ್ರ ಸಂಬಂಧ. ಸ್ವಲ್ಪ ಲೇಟ್ ಆಗಿ ಬರುದ್ರಾಗ ಹಾಲು ಒಟ್ಟು ಉಳಿಸ್ತಿತ್ ನೋಡ್. ಶ ಬಾರ್ಪ ಸಂತು, ಯಾಕ ಹೊರಗ್ ಹೋಗಿದ್ದಿ ಮತ್ತೆ ಇಟ್ ಜಲ್ದಿ ಬಂದಿಲ್ಲ?
ಅಕ್ಕ.
ಏನ್ ಕೆಲಸ ಇತ್ತನ?
ಇಲ್ಲ, ನಂದು ಪೆನ್ ಬಿಟ್ಟು ಹೋಗಿದ್ದೆ, ಅದಕ್ಕೆ ಅದನ್ನ ತಗೊಂಡ್ ಹೋಗಾಕ್ ಬಂದೆ ನಾನು. ನೀವ್ ಯಾಕ it late ಆಗಿ ನಾಷ್ಟ ಮಾಡಕತ್ತೀರಿ?
ಇಲ್ಪ, ಒಂದಿಟ್ ಕೆಲಸ ಇತ್ತಲ್ಲ, ಅವು ಒಬ್ಬಕ್ಕೆ ಬಾಳ ಆಕೇತಿ, ಹಂಗಾಗಿ ಎಲ್ಲಾ ಕೆಲಸ ಮುಗಿಸಿ ನೀವು ಮಾಡಿದ್ಲಲ್ಲ ಮುಂಜಾನೆ ನಾಷ್ಟ, ಅದು ಸಾಲಿಲ್ಲ. ಮತ್ತ ವಾಪಸ್ ನಮ್ಮಿಬ್ರು ಪುರ್ತಿ ತೊಯ್ಸಿ ಮತ್ತ ಈಗ ಅವಲಕ್ಕಿ ಮಾಡ್ಯಾಳ, ನಮ್ಗೆ ಹಾಕಿ ಕೊಟ್ಟಾಳ. ಈಗ ತಾ ಹಾಕೊಂಡ್ ಬರಾಕ್ ಹೋಗ್ಯಾಳ.
ಹೌದನ? ಆಯ್ತಾ, ಮಾಡ್ ಮಾಡಿ, ಲೇಟ್ ಆಗಿತ್ ಮಾಡ್ರಿ.
ನೀಟ್ ಮಾಡ್ಬಾ ಇನ್ನೊಂದ್ ಸ್ವಲ್ಪ.
ಒಲ್ವಾಕ ನಾಗಳೇನೆ ತಿಂದೀನಿ ನಾ ಒಲ್ಲೆ ಈಗ. ಮುಂಜಾನೆ ಪೆನ್ ಇಲ್ಲೇ ಇಟ್ಟಿದ್ದೆ, ಏನ್ ರಾತ್ರಿ ಕಿಶೆದಾಗೆ ಇತ್ತು. ಮುಂಜಾನೆ ಅದಕ್ಕೆ ಫೋನ್ ನಂಬರ್ ಬರ್ಕೋ ಸಂಬಂಧ ಇಲ್ಲಿ ಇಟ್ಟಿದ್ದೆ, ಎಲ್ಲಿ ಹೋಯ್ತನ ಕಾಣಲ್ಲಿ ಆಗೈತ್ ನೋಡ್. ಎಲ್ಲಿ ಇಟ್ಟಿನಿ? ಯವ್ವಾ ಯವ್ವಾ, ನನ್ ಪೆನ್ ನೋಡಿ ಏನ?
ಏನತ್ತವ ನಿಮ್ ತಮ್ಮಂದ್ ಮತ್ ಬಂದ? ಎಲ್ಲಿ ನೋಡ್ಲಪ್ಪ ನಿಮ್ ಪೆನ್ನ? ನಿಮ್ ಪೆನ್ನ ಬುಕ್ಕ ವಾಚ ಇದೇ ನೋಡ್ಕೊತ್ ಕುಂದಿರ್ತೀನಿ ನಮ್ಮ ಮನ್ಯಾಗ. ನನಗ್ ಮಾಡಕ್ ಕೆಲಸ ಭವಿಷ್ಯ ಏನ್ ಇರುದಿಲ್ಲ ನೋಡು, ಚಂತನ ಬೆಳ್ತಾನ ಇದೇ ಮಾಡ್ತೀನಿ. ಆ ಟೇಬಲ್ ಮೇಲೆ ಏನೋ ಇಟ್ಟಿದ್ ನೋಡು ಮುಂಜಾನೆ, ಆ ಕಸ ಹುಡುಗ ಮುಂದ್ ನೋಡಿದ್ದೆಪ್ಪ ನಾನು. ಅಲ್ಲೇ ಇರ್ಬೇಕ್ ನೋಡಿ, ಎಲ್ಲಿ ತಳದಲ್ಲಿ ಏನಾನ ಮಾತು ಬುಕ್ಕ ಗಿಕ್ಕ ಇಟ್ಟಿಯಲ್ಲ, ಅದ್ರ ತಳಗ್ ಹೋಗಿರ್ಬೇಕ್ ನೋಡು.
ಹ್ಮ್ ಹಾ ಹಾ ಆಯ್ತಾ, ಇಲ್ಲಿ ಸಿಕ್ತು, ಆಯ್ತಾ.
ಆಯ್ತ, ಹಂಗಾರ ತಗೊಂಡ್ ಹೋಗ್. ಕೆಲಸ ಮಾಡಕ್ ಬಿಡುದಿಲ್ಲ ನೋಡ್ ನೆಮ್ಮದಿದಿಂದ. ಬರೇ ಅದು ಇದು ಹಂಗ ಹಿಂಗ ಅದೆಲ್ಲ ಐತಿ ಇದೆಲ್ಲ ಐತಿ, ಇಪ್ಪತ್ ಸರಿ ಬರೀ ಇದೇ ಕೇಳೋದು ಇವ್ರದ್ದು.